ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಆಸೆ ಸೀರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ support ಮಾಡಿ, ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಇನ್ನು ಶುರುವಿನಲ್ಲೇ ಇಲ್ಲಿ ಮೀನಾಗೆ ಹರ್ಟ್ ಆಗಿರುತ್ತೆ. ಒಂದು ಕಡೆ ಸೂರ್ಯನಿಗಂತೂ ತುಂಬಾ ಹರ್ಟ್ ಆಗಿರುತ್ತೆ. ಸುಳ್ಳು ಹೇಳಿ ಮದುವೆ ಮಾಡಿರ್ತಾಳೆ ಅಂತ ಹೇಳ್ಬಿಟ್ಟು ಅವನು ಕೂಡ ತುಂಬ ಚೆನ್ನಾಗಿ ಡ್ರಿಂಕ್ಸ್ ಮಾಡಿಕೊಂಡು ಮನೆಗೆ ಬಂದಿರ್ತಾನೆ. ತುಂಬ ಚೆನ್ನಾಗಿ ಅಂತಲ್ಲ, ಡ್ರಿಂಕ್ಸ್ ಮಾಡೋದು ಅಪಾಯನೇ, ಬಟ್ ಆದರೂ ಕೂಡ ಅವನು ಡ್ರಿಂಕ್ಸ್ ಮಾಡ್ಕೊಂಡು ಬಂದಿರ್ತಾನೆ, ನೋವಿಗೆ ತಡೀಲಾರ್ದ. ಇಲ್ಲಿ ಮನೋಜ್ ಹತ್ರ ಮಾತಾಡ್ತಾ ಇರ್ತಾನೆ, ಸಾರಿ ರವಿ ಹತ್ರ ಮಾತಾಡ್ತಾ ಇರ್ತಾನೆ. ರವಿ, ತುಂಬ ಹರ್ಟಾಗಿದೆ ಕಣೋ ನನ್ನ ಮನಸ್ಸಿಗೆ, ನಾನು ಎಂಡ್ರೆ ನನಗೆ ಮೋಸ ಮಾಡಿಬಿಟ್ಲು ಅಂತ ಹೇಳ್ತಾ ಇರ್ತಾನೆ. ಹೇ ಸೂರ್ಯ, ಯಾಕೋ ಈ ರೀತಿ ಮಾಡ್ತಾ ಇದೀಯ ಅಂತ ರವಿ ಕೂಡ ಹೇಳ್ತಾ ಇರ್ತಾನೆ. ಅವರಪ್ಪನೂ ಅಷ್ಟೇ ತುಂಬ ಫೀಲ್ ಮಾಡ್ಕೊಂಡು ನಿಂತಿರ್ತಾರೆ ರಂಗನಾಥ್. ಸೊ ಏನು ಮಾಡಬೇಕು ಆಗ್ತಾ ಇರಲ್ಲ ಇಲ್ಲಿ. ಸೂರ್ಯನಿಗೆ ತುಂಬಾ ನೋವಾಗಿರುತ್ತೆ, ನನ್ನ ನಂಬಿಕೆಗೆ ದ್ರೋಹ ಮಾಡಿದ್ಲು ನನ್ನ ಹೆಂಡ್ತಿ ಅಂತ ಹೇಳ್ಬಿಟ್ಟು. ಈ ಒಂದು ಆಗಿರೋ ಸೂರ್ಯನಿಗೂ ಮೀನಾಗೆ ತೊಂದರೆ, ಇಲ್ಲಿ ಮನೋಜನ್ಗೂ ಹಾಗೇನೆ ರೋಹಿಣಿಗಂತೂ ತುಂಬಾ ಖುಷಿ ಕೊಡ್ತಾ ಇದೆ, ಮತ್ತು ಶಾಂತಿಗೂ ಅಷ್ಟೇ ಪ್ಲಸ್ ಪಾಯಿಂಟ್ ಆಗಿದೆ ಇದು. ಸೊ ಇಲ್ಲಿ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಮುಖಾಂತರ. ರೋಹಿಣಿ ಪಾತ್ರ ರೋಹಿಣಿನೇ ಆಗಿರುತ್ತೆ. ಸೊ ಇಲ್ಲಿ ಮುಖ ಮಾತ್ರ ಚೇಂಜ್ ಆಗಿರುತ್ತೆ. ಅಂದರೆ ಈ ಪಾತ್ರಕ್ಕೆ ಮೊದಲಿದ್ದವ್ರಿಲ್ಲ, ಬಟ್ ಈಗ ಹೊಸಬ್ರು ಬಂದಿದ್ದಾರೆ. ಸೊ ಎಲ್ಲರೂ ಕೂಡ ಇವ್ರಿಗೂ support ಮಾಡಿ, ಅವ್ರಿಗೆ ಹೇಗೆ support ಮಾಡಿದ್ರು ಹಾಗೆ support ಮಾಡಿ. ಇವ್ರ ಕ್ಯಾರೆಕ್ಟ್ರ್ ಬಗ್ಗೆ ಇನ್ನೇನು ಡೈರೆಕ್ಟ್ರು ಮಾಡ್ತಾರೆ ಬಿಡಿ ಅವ್ರ ಕ್ಯಾರೆಕ್ಟ್ರ್ ಬಗ್ಗೆ ಎಲ್ಲ. ಸೊ ಅವರ ಆ್ಯಕ್ಟಿಂಗ್ ಹೆಂಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಸೊ ಬನ್ನಿ ಈಗ ಇನ್ನು ಎಲ್ಲ ಬೇಜಾರು ಮಾಡಿಕೊಂಡು ಮನೆಯವರೆಲ್ಲ ಒಂದು ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲೇ ತುಂಬ ಮೋಸ ಆಗಿದೆ ನನಗೆ ಅಂತ ಸೂರ್ಯ ಅನ್ಕೋಬೇಕಾದಾಗ, ನೋಡ್ರಿ ನಾನು ಮಾಡೋದು ತಪ್ಪೆ ಅಂತೇಳಿ ಮೀನಾ ಕೂಡ ಎಂಟ್ರಿ ಆಗ್ತಾಳೆ. ಮನೆಯವರು ಒಂದೊಂದೇ ಒಂದೊಂದು ಥರ ಮಾತಾಡ್ತಾ ಇರ್ತಾರೆ ಎಲ್ಲರೂ ಕೂಡ. ಆದರೆ ಇಲ್ಲಿ ಕ್ಷಮೆ ಕೇಳೋಣ ಅಂತ ಮೀನಾ ಮನೆಗೆ ಬಂದಿರ್ತಾಳೆ. ಮನೆಗೆ ಬಂದ್ಬಿಟ್ಟು ಫಸ್ಟು ಕ್ಷಮೆ ಕೇಳ್ತಾಳೆ ಸೂರ್ಯನಿಗೆ, ನನ್ನ ದಯವಿಟ್ಟು ಕ್ಷಮಿಸ್ರಿ, ನಾನು ಮಾಡಿರೋ ತಪ್ಪೇ ರೀ, ಏಕೆಂದರೆ ನನ್ನ ಒಂದು ಜಾಗದಲ್ಲಿ ನೀವಿದ್ದಿದ್ರು ಕೂಡ ಇದೇ ರೀತಿ ಮಾಡ್ತಾಯಿದ್ರಿ ಅಂತ ಅನಿಸುತ್ತೆ ಅಂದಾಗ, ಆದರೆ ಕ್ಷಮೆ ಅಂಥದ್ದೆಲ್ಲ ಏನಿಲ್ಲ ನನ್ನ ಹತ್ರ ಅಂತೇಳಿ ಸೂರ್ಯ ಹೇಳ್ತಾನೆ. ಸೊ ಇಲ್ಲಿ ರಂಗನಾಥ್ ಹತ್ರ ಬಂದ್ಬಿಟ್ಟು ದಯವಿಟ್ಟು ನನ್ನ ಕ್ಷಮಿಸಿ ಮಾವ ಅಂತೇಳಿ ಮೊಣಕಾಲು ಊರ್ಬಿಟ್ಟು ಕ್ಷಮೆ ಕೇಳ್ತಾಳೆ. ಇಲ್ಲಿ ರೋಹಿಣಿ ಮಾತ್ರ ಪ್ಲಸ್ ಪಾಯಿಂಟ್ ಆಗಿರುತ್ತೆ, ನಗ್ತಾ ಇರ್ತಾಳೆ. ಆದರೂ ಕೂಡ ರಂಗನಾಥ್ ತುಂಬ ಫೇಲ್ ಮಾಡಿಕೊಂಡು, ನೋಡಮ್ಮ ಕ್ಷಮಿಸೋಕ್ಕೆ ನಾನು ಯಾರೂ ಅಲ್ಲಮ್ಮ ಅಂತ ಹೇಳ್ಬಿಟ್ಟು ಇಲ್ಲಿ ರಂಗನಾಥ್ ಕೂಡ ಹಾಗೆ ಹೇಳ್ತಾರೆ. ಅಪ್ಪ ಅವಳು ಕಣ್ಣೀರಾಗ್ತಾಳೆ, ಅವಳು ಅಳ್ತಾಳೆ ಅಂತ ಹೇಳ್ಬಿಟ್ಟು ನೀನು ಕ್ಷಮಿಸೋಕ್ಕೆಲ್ಲ ಹೋಗ್ಬೇಡಪ್ಪ, ನನ್ನ ಮದುವೆ ಮಂಟಪದಲ್ಲಿ ಎಷ್ಟೊಂದೆಲ್ಲ ನೋವು ಮಾಡಿದ್ರಪ್ಪ, ಹಾಂ ಎಲ್ಲರೂ ಸೇರಿಕೊಂಡು ನನಗೆ ತುಂಬಾ ಬೇಜಾರು ಮಾಡಿದಾರಪ್ಪ ಅಂತೇಳಿ ಸೂರ್ಯ ತುಂಬ ನೊಂದ್ಕೋತಾ ಇರ್ತಾನೆ. ಆದರೆ ಇಲ್ಲಿ ಮೀನಾ ಮಾತ್ರ ತುಂಬ ಟೆನ್ಷನಿಂದ ಕ್ಷಮೆ ಕೇಳೋಣ ಅಂತ ಬಂದಿರ್ತಾಳೆ. ನಿಮ್ಮ ಅನಿಸಿಕೆ ಒಂದು ಕಮೆಂಟಲ್ಲಿ ತಿಳಿಸಿ, ಸೂರ್ಯ ಮಾಡಿದ ನಿಜಾನ ಇಲ್ಲಾಂದರೆ ಮೀನಾ ಮಾಡಿದ ನಿಜಾನ, ಸೂರ್ಯ ಈಗ ಮಾಡ್ತಿರೋದು ಹೇಗೆ ಅನಿಸ್ತಿದೆ ಅಂತ ಕಮೆಂಟಲ್ಲಿ ಕೂಡ ತಿಳಿಸಿ. ಸೊ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾಳೆ. ಇದೆಲ್ಲ ನಿಮಗೆ ಲಾಸ್ಟ್ ಎಂಡಿಂಗಲ್ಲಿ ಹೇಳ್ತೀನಿ ಯಾಕೆ ಈ ರೀತಿ ಆಗ್ತಾಯಿದೆ, ಯಾರು ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ. ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಖಂಡಿತ ನಿಮಗೆ ಸ್ಟೋರಿ ಅರ್ಥ ಆಗುತ್ತೆ.
ಸೊ ಇನ್ನು ಇನ್ನೇನು ಇಲ್ಲಿ ಮನೇಲಿ ಚರ್ಚೆ ನಡೀತಾ ಇರುತ್ತೆ. ಮೀನಾ ನಡೆದಿರೋದನ್ನೆಲ್ಲ ವಿಷಯ ಹೇಳ್ತಲೇ ಇರ್ತಾಳೆ. ಸೊ ಆದರೆ ಇಲ್ಲಿ ಪ್ಲಸ್ ಪಾಯಿಂಟ್ ಆಗಿರೋದು ಇವರಿಗೆ, ಶಾಂತಿಗೂ ರೋಹಿಣಿಗೆ. ರೋಹಿ ಬಂದು ರೋಹಿಣಿ ಬಂದ್ಬಿಟ್ಟು ನೀನು ಮಾಡಿದ ತಪ್ಪಲ್ವಾ ಅಂತ ಅಂದಾಗ, ನೋಡಿ ತಪ್ಪಿನ ಬಗ್ಗೆ ನೀವು ನನ್ನ ಹತ್ರ ಮಾತಾಡಬೇಡಿ, ನಿಮ್ಮ ತಪ್ಪುಗಳ ಮುಂದೆ ಇದು ಯಾವುದೂ ಅಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಶಾಂತಿ ಇದ್ಕೊಂಡು ಈ ಮನೇಲಿ ನಿನ್ನ ನೋಡೇ ಕಣೆ ಇವಳು ಕೂಡ ಕಲ್ತಿದ್ದು ಅಂತ ಬೈತಾ ಇರ್ತಾಳೆ. ಸೊ ಆದರೂ ಕೂಡ ನೀನು ನನ್ನ ಫ್ಯಾಮಿಲಿ ವಿಷಯಕ್ಕೆ ಬರಬೇಡ ಅಂತ ಸುಮಾರು ಸರಿ ಹೇಳ್ದೆ ನಾನು, ಆದರೆ ನನ್ನ ಫ್ಯಾಮಿಲಿ ವಿಷಯಕ್ಕೆ ಯಾವಾಗಲೂ ಬರ್ತಲೇ ಇದ್ದೆ ನೀನು ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾ ಇರ್ತಾಳೆ. ಸೊ ಆದರೆ ನೀನು ಮಾಡಿರೋ ತಪ್ಪಂತೂ ಅಂತ ತಪ್ಪಿತ್ತು, ಅದಕ್ಕೆ ನಾನು ಮಾತಾಡಿದೆ, ಆದರೆ ನಾನು ಮಾಡಿರೋ ತಪ್ಪೇನು ಅಂಥದ್ದೇನಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಮೀನಾ ಹೇಳ್ತಾ ಇರ್ತಾಳೆ. ಮತ್ತು ಇಲ್ಲಿ ಜಗಳಾಡಬೇಕಾದಾಗ ರಂಗನಾಥು ತುಂಬ ಬೈತಾ ಇರ್ತಾರೆ, ಸುಮ್ಮನೆ ಇದ್ಬಿಡ್ರಿ ಅಂತೇಳಿ. ಆದರೆ ಶಾಂತಿ ಮಾತ್ರ ಕೂಗಾಡ್ತಲೇ ಇರ್ತಾಳೆ. ಅವ್ರ ಫ್ಯಾಮಿಲಿಗೋಸ್ಕರ ಸೂರ್ಯ ಹೋಗಿ ಏನೆಲ್ಲ ಮಾಡ್ದ, ಮತ್ತು ಅವ್ರ ತಮ್ಮನ್ನ ಕಾಲೇಜಿಗೆ ಕಳ್ಸೋ ಥರ ಮಾಡ್ದ, ಅವ್ರ ಫ್ಯಾಮಿಲಿ ದುಡ್ಡು ಖರ್ಚು ಮಾಡಿ ಮದುವೆ ಮಾಡೋಕ್ಕೂ ಒಪ್ಕೊಂಡ, ಆದರೆ ಅವನಿಗೇನೆ ಮರ್ಯಾದಿಲ್ದಂಗೆ ಮಾಡಿಬಿಟ್ರು ಅಂತ ಹೇಳ್ಬಿಟ್ಟು ಸೂರ್ಯನ support ಆಗಿ ಶಾಂತಿ ಮಾತಾಡ್ತಾಳೆ. ಸೊ ಆದರೂ ಕೂಡ ಶಾಂತಿ ಹತ್ರ ಹೋಗಿ ಈಗ ಸೂರ್ಯ, ಹೌದಮ್ಮ ನೀನು ಕರೆಕ್ಟಾಗಿ ಹೇಳ್ತಾ ಇದ್ದೀಯ ಶಾಂತಿ, ಇವತ್ತು ನೀನು ಸಕ್ಕರೆ ಬಾಯಿ ಅಂತ ಅನ್ನಿಸ್ಕೊಂಡೆ, ತುಂಬ ಚೆನ್ನಾಗಿ ನನಗೆ support ಮಾಡ್ತಿದ್ದೀಯ ಅಂತ ಸೂರ್ಯ ಕೂಡ ಹೋಗಿ ಅವ್ರ ಅಮ್ಮನ ಹತ್ರ ಹೇಳ್ತಾ ಇರ್ತಾನೆ. ಇಲ್ಲಿ ಮನೋಜ ಕೂಡ ಹಾಗೆ ಹೇಳ್ತಾನೆ, ನನ್ನ ಹೆಂಡತಿ ಬಗ್ಗೆ ನೀವು ಯಾರೂ ಮಾತಾಡೋ ಅವಶ್ಯಕತೆ ಇಲ್ಲ, ನನ್ನ ಹೆಂಡತಿ ಯಾವುದೋ ಒಂದು ತಪ್ಪು ಮಾಡಿದ್ಲು, ಅದಕ್ಕೆ ಶಿಕ್ಷೆನೂ ಅನ್ ಅನುಭವಿಸಿದ್ಲು, ನಮ್ಮಮ್ಮ ಶಿಕ್ಷೆನೂ ಕೊಟ್ಟಿದ್ದಾರೆ, ಈಗ ಮನೇಲಿ ಇನ್ನೊಬ್ಬ ಸೊಸೆನೂ ತಪ್ಪು ಮಾಡಿದ್ದಾಳೆ, ಅವ್ರಿಗೂ ಕೂಡ ಶಿಕ್ಷೆ ಕೊಡಬೇಕಂತ ಮನೋಜ ಹೇಳ್ತಾನೆ. ಆದರೆ ಇಲ್ಲಿ ಪ್ಲಸ್ ಪಾಯಿಂಟ್ ಆಗಿರೋದು ಎಲ್ಲರಿಗೂ ಮನೇಲಿ, ಎಲ್ಲರಿಗೂ ಅಂತಂದರೆ ರೋಹಿಣಿಗೂ ಶಾಂತಿಗೂ ಮನೋಜನ್ಗೆ. ಸೊ ಇಲ್ಲಿ ರವಿ ಅಂತೂ ತುಂಬ ಬೇಜಾರು ಮಾಡ್ಕೊಂಡು ನಿಂತಿರ್ತಾನೆ, ಅದಕ್ಕೆ ಮಾಡಿದ ಯಾವುದೂ ತಪ್ಪಿಲ್ಲ ಅಂತ ಬರೀ ಅದಕ್ಕೆ support ಆಗಿ ಮಾತಾಡ್ತಾನೆ. ಆದರೆ ಇಲ್ಲಿ ಅರ್ಥ ಮಾಡ್ಕೊಳ್ಳೋರು ಯಾರು ಇರೋದಿಲ್ಲ ಮೀನಾನ. ಮನೋಜ್ ಅಂತೂ ಎಷ್ಟೊಂದೆಲ್ಲ ಮಾತಾಡ್ತಿದ್ದಾನೆ ಅಂತಂದರೆ ಹೇಳೋಕ್ಕೆ ಆಗೋದಿಲ್ಲ, ಅವನಿಗಿರೋ ದ್ವೇಷನೆಲ್ಲ ತೀರಿಸ್ಕೋತಾ ಇದ್ದಾನೆ, ಅವಳ ಮೇಲೇನೂ ಸೂರ್ಯನ ಮೇಲೆ ಇರೋ ದ್ವೇಷ. ಮತ್ತು ಇನ್ನು ಲಾಸ್ಟಿಗೆ ಸೂರ್ಯ ಬಂದ್ಬಿಟ್ಟು, ನೋಡಮ್ಮ ನೀನು ದಯವಿಟ್ಟು ಮನೆ ಬಿಟ್ಟು ಹೊರಟು ಬಿಡು, ನೋಡು ನನ್ನ ಹೆಂಡತಿ ಬಗ್ಗೆ ನನ್ನ ಬಗ್ಗೆ ಇಲ್ಲಿ ಯಾರೂ ಮಾತಾಡೋ ಅವಶ್ಯಕತೆಯೇ ಇಲ್ಲ, ಅವಳು ಮನೆ ಬಿಟ್ಟು ಕಳಿಸ್ತಾ ಇದ್ದೀನಿ ಅಂತ ಹೇಳಿದಾಗ ಆಗ ಮೀನಾ ಒಂದು ಮಾತು ಹೇಳ್ತಾಳೆ, ನೋಡಿ ಮವ ಈಗ ಕೂಡ ಅವರು ನನ್ನ ಹೆಂಡ್ತಿ ಅಂತಲೇ ಹೇಳ್ತಾ ಇದ್ದಾರೆ, ನನ್ನ ಇಂಥ ಪರಿಸ್ಥಿತಿಲೂ ಬಿಟ್ಕೊಡ್ತಾ ಇಲ್ಲ ಅಂತ ಅಂದಮೇಲೆ ನನ್ನ ಅವರು ಕ್ಷಮಿಸೇ ಕ್ಷಮಿಸ್ತಾರೆ ಬಾವ ಅಂತ ಮೀನಾ ಹೇಳ್ತಾಳೆ. ಆದರೆ ಇಲ್ಲಿ ಸೂರ್ಯ ಮಾತ್ರ ಬೇಡ ಕಣೋ ಸೂರ್ಯ, ಯೋಚನೆ ಮಾಡೋ, ಸಾರಿ ರವಿ ಮಾತ್ರ ಯೋಚನೆ ಮಾಡೋ, ಇಷ್ಟ ಇಷ್ಟ ಈ ಥರ ಎಲ್ಲ ಮಾಡಬೇಡ ಕಣೋ ನೀನು ಅಂತ ಹೇಳ್ಬಿಟ್ಟು ಇಲ್ಲಿ ರವಿ ಹೇಳ್ತಾ ಇರ್ತಾನೆ. ಆಗ ಶಾಂತಿ ಇದ್ಕೊಂಡು, ಏಕೆ ಮನೆ ಸೊಸೆ ತಪ್ಪು ಮಾಡಿದ ಮೇಲೆ ತಪ್ಪೇ ಅಲ್ವಾ, ಒಬ್ಳಿಗೆ ಶಿಕ್ಷೆ ಆಗಿದೆ ಅಂತಂದಮೇಲೆ ಇನ್ನೊಬ್ಳಿಗೆ ಕೂಡ ಶಿಕ್ಷೆ ಕೊಡಲೇಬೇಕು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾ ಇರ್ತಾಳೆ. ಇನ್ನು ಫೈನಲಿ ನಾ ಎಲ್ಲರೂ ಮಾತಾಡಿದ್ರು ಕೂಡ ಅಲ್ಲಿ ಮೀನದು ತಪ್ಪು ಅಂತಲೇ ಪ್ರೂವ್ ಮಾಡಿಬಿಟ್ರು ಮನೆಯವರೆಲ್ಲ ಸೇರಿಕೊಂಡು. ಸೊ ಇದರಲ್ಲಿ ರಂಗನಾಥ್ ಕೂಡ ಏನು ಮಾತಾಡಿದ ಪರಿಸ್ಥಿತಿಗೆ ಇರ್ತಾರೆ, ಅಪ್ಪ ನೀವು ನನ್ನ support ಆಗೇ ನಿಂತ್ಕೋಬೇಕಪ್ಪ, ನನಗೆ ಇವಳು ಮನೆ ಬಿಟ್ಟು ಹೋಗೋದೇ ಇಷ್ಟ, ಏಕೆಂದರೆ ಆ ಫ್ಯಾಮಿಲಿಗೂ ನನಗೂ ಯಾವ ಸಂಬಂಧನೂ ಇಲ್ಲ ಅಪ್ಪ ಅಂತ ಹೇಳ್ಬಿಟ್ಟು ಸೂರ್ಯ ತಟ್ಟಾಡ್ಕೊಂಡು ಕೆಳಗಡೆ ಬೀಳ್ತಾನೆ.
ಅವನಿಗೆ ಮಾತಾಡೋಕ್ಕೆ ಶಕ್ತಿ ಕೂಡ ಇರಲ್ಲ, ಅಷ್ಟೊಂದು ಡ್ರಿಂಕ್ಸ್ ಮಾಡಿರ್ತಾನೆ. ಆಗ ಮೀನಾ ಒಂದು ಮಾತು ಹೇಳ್ತಾಳೆ, ಮಾವ ನೀವೇನು ಬೇಜಾರು ಮಾಡ್ಕೋಬೇಡಿ ಮಾವ, ಅವ್ರಿಗೆ ಇವಾಗ ಕುಡ್ದಿದ್ದಾರೆ, ಅವ್ರು ಏನು ಮಾತಾಡ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಅವರು ನನ್ನ ದಯವಿಟ್ಟು ಕ್ಷಮಿಸೇ ಕಮ್ ಕ್ಷಮಿಸ್ತಾರೆ, ನನ್ನ ತಪ್ಪು ಅರ್ವ ಅದೇ ಆಗುತ್ತೆ, ನಾನು ಮಾಡಿರೋ ತಪ್ಪು ಅವಳು ಯಾಕೆ ಮಾಡಿಲ್ಲ ಅಂತ ಯೋಚನೆ ಮಾಡೇ ಮಾಡ್ತಾರೆ. ಏಕೆಂದರೆ ಕನಕ ತುಂಬ ಇಷ್ಟಪಟ್ಟಿದ್ಲು ಮಾವ, ಅಷ್ಟೊಂದು ಇಷ್ಟಪಟ್ಟು ನನ್ನ ಬೇಡ್ಕೊಂಡ್ಲು, ಅಪ್ಪ ಇದ್ದಿದ್ರೆ ನಾನು ಮದುವೆ ಮಾಡ್ತಿರ್ಲಿಲ್ವಾ ಅಕ್ಕ, ಆದರೆ ನೀನು ಮಾತ್ರ ನನ್ನ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅಂತ ಅಂದ್ಲು, ಅದಕ್ಕೋಸ್ಕರ ಈ ರೀತಿ ಮಾಡಿದೆ ನಾನು ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಸೊ ಆದರೆ ಮಾವ ಒಂದು ಮಾತು ಹೇಳ್ತೀನಿ ಮಾವ, ನನ್ನ ಕರ್ಕೊಂಡು ಬರೋಕ್ಕೆ ಬಂದೇ ಬರ್ತಾರೆ ನನ್ನ ಗಂಡ ಅಂತೇಳಿ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಈಚೆ ಬಂದೇ ಬಿಡ್ತಾಳೆ. ಸೊ ಇಲ್ಲಿ ಒಂದು ಕಡೆ ಇಲ್ಲಿ ಅರುಣನು ಕನಕ ಬಂದಿರ್ತಾರೆ, ಮನೆ ತುಂಬಿಸ್ಕೋತಾ ಇರ್ತಾರೆ. ಸೊ ಅಲ್ಲೆಲ್ಲರೂ ಕೂಡ ಬಂದ್ಬಿಟ್ಟು ಮೀನಾ ಏರ್ಪಾಟ್ ಮಾಡಿ ಹೋಗಿರ್ತಾಳೆ ಅವ್ರು ಹೂವು ಮಾರೋರ್ಗೆಲ್ಲನ, ಅವ್ರ ಫ್ರೆಂಡ್ಸ್ಗಳಿಗೆಲ್ಲನ. ಇನ್ನು ಆರತಿ ಮಾಡಿ ಒಳಗಡೆ ಕರ್ಕೋಬೇಕಲ್ವ, ಅಲ್ಲೆಲ್ಲರೂ ಒಂದೊಂದು ಮಾತಾಡ್ತಾ ಇರ್ತಾರೆ, ನಿನ್ನ ಗಂಡ ಹೆಸ್ರು ಹೇಳಮ್ಮ ಅಂತ ಹೇಳ್ಬಿಟ್ಟು ಅವಳು ಅರುಣ್ ಅಂತ ಹೇಳ್ತಾಳೆ. ಸೊ ಅರುಣ್ ಅಂತಂದರೆ ಅದು ನಾವೆಲ್ಲ ಕರೆಯೋ ಹೆಸರು, ಬಟ್ ನಮಗೂ ಗೊತ್ತು. ಆದರೆ ಲವ್ ಮಾಡಿ ಮದುವೆ ಆಗಿದ್ದೀರಲ್ವ, ನಿಮ್ಗಂತ ಒಂದು ಪೇಕ್ ಹೆಸ್ರು ಇಟ್ಕೊಂಡಿರ್ತೀರಲ್ವಾ ಅಂತ ಹೇಳ್ಬಿಟ್ಟು ಹೇಳಿದಾಗ ಪೇಕಾ ಆ ಥರ ಏನು ಇಟ್ಕೊಂಡಿಲ್ಲ ಅಂತೇಳಿ ಕನಕ ಹೇಳ್ತಾಳೆ. ಆದರೆ ನೀನು ಹೇಳಲೇಬೇಕು ಅಂತ ಅಂದಾಗ ಪೊಲೀಸಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸೊ ಇಲ್ಲಿ ಒಂದು ಕಡೆ ಇನ್ನು ಅರುಣ್ ಕೂಡ ಕೇಳ್ತಾರೆ ಅಲ್ಲಿರೋರೆಲ್ಲ, ನೀವೇನಂತ ಕರಿತೀರಾ ಅಂತ. ಕನಕ ಅಂದಾಗ ಅಲ್ಲ ನೀವೇನು ಪ್ರೀತಿಯಿಂದ ಇಟ್ಕೊಂಡಿಲ್ವಾ ಅಂತ ಅಂದಾಗ ಅವರು ನರ್ಸ್ ಕೆಲಸ ಬೇರೆ ಮಾಡ್ತಿದಾರಲ್ಲ ಪೊಲೀಸ್ ಇದು ಸಾರಿ ಹಾಸ್ಪಿಟಲಲ್ಲಿ, ನೀವೇನಾದರೂ ನರ್ಸನ್ ನರ್ಸಮ್ಮ ಅಂತ ಇಟ್ಕೊಂಡಿದ್ದೀರಾ ಅಂತೇಳಿ ಕೇಳ್ತಾರೆ. ಆ ರೀತಿ ಏನಿಲ್ಲ, ಅವಳು ನರ್ಸ್ ಕೆಲಸ ಎಲ್ಲ ಮಾಡ್ತಿರೋದು, ಅಕೌಂಟರ್ ಕೆಲಸ ಅಂತ ಹೇಳ್ಬಿಟ್ಟು ಇಲ್ಲಿ ಪೊಲೀಸಪ್ಪ ಹೇಳ್ತಾನೆ. ಆಗ ಯಾವುದಾದ್ರೂ ಒಂದು ಕರೀಲೇಬೇಕು ಅಂದಾಗ ಅದೇನೋ ಒಂದು ಹೆಸರು ಕರೆದು ಬಿಡ್ತಾನೆ ಅವಳ. ಸೊ ಆಯಿತು, ಎಲ್ಲರೂ ಮನೆ ತುಂಬಿಸ್ಕೊಂಡಿದ್ದಾಯಿತು. ಇನ್ನು ಅವಳಿಗೆ ಇವತ್ತು ಶಾಸ್ತ್ರಗಳೇನಿದೆಯಾ ಅದೆಲ್ಲ ಮಾಡಬೇಕಲ್ವ, ಆ ಶಾಸ್ತ್ರ ಕೂಡ ಮಾಡ್ತಿದ್ದಾರೆ. ಇವತ್ತು ಮೊದಲನೇ ರಾತ್ರಿ ಕೂಡ ಅವ್ರಿಗೆ ಎಲ್ಲ ಅರೇಂಜ್ಮೆಂಟ್ ಮಾಡಿರ್ತಾರೆ. ಸೊ ಇನ್ನು ಅವಳು ಕೂಡ ಹಾಲು ತೊಗೊಂಡು ಬರ್ತಾಳೆ. ಹಾಲು ತೊಗೊಂಡು ಬಂದ ತಕ್ಷಣ ಹಾಲು ಕೊಡೋಕೆ ಹೋಗ್ತಾಳೆ. ಅವಳು ತುಂಬ ನಾಚಿಕೆ ಪಡ್ತಾ ಇರ್ತಾಳಲ್ವ, ಪ್ರೀತಿ ಮಾಡಿ ಮದುವೆ ಆಗಿರೋರಲ್ವ, ತುಂಬ ಚೆನ್ನಾಗೇ ಇರ್ತಾರೆ. ನಿಂತ್ಕೋಬೇಡ, ನಾವಿಬ್ಬರು ಒಂದೇ ಲೆವೆಲಲ್ಲೇ ಇರಬೇಕು, ನೀನೇನು ಗೌರವ ಕೊಡೋ ಅವಶ್ಯಕತೆ ಇಲ್ಲ ನನಗೆ ಅಂತ ಹೇಳ್ಬಿಟ್ಟು ಅರುಣ್ ಹೇಳ್ತಾನೆ ಕಾಲಿಗೆ ಬೀಳಕ್ಕೆ ಹೋದ ತಕ್ಷಣವೇ. ಸೊ ಆದರೆ ತುಂಬ ಖುಷಿಯಿಂದ ಮಾತುಕತೆ ಮಾತಾಡಬೇಕಾದಾಗ ಅವನ ಮೇಂಡಲ್ಲಿರೋದೇ ಕೆಟ್ಟ ಬುದ್ಧಿ, ಅದು ಇವಾಗ ಹೊರ್ಗಡೆ ಹಾಕ್ತಾ ಇದ್ದಾನೆ. ಸೊ ಏನು ಗೊತ್ತಾ, ನಾನು ಲಾಸ್ಟಲ್ಲಿ ಫಸ್ಟಲ್ಲಿ ಹೇಳಿದೆ, ಲಾಸ್ಟ್ ಎಂಡಿಂಗಲ್ಲಿ ಹೇಳ್ತೀನಿ ಅಂತ, ಇದೆಲ್ಲ ಮಾಡಿಸಿರೋರು ಯಾರು ಅಂತ. ಇದೆಲ್ಲ ಮಾಡಿಸಿದೆ ಅರುಣ್. ಯಾಕೆ ಅಂತಂದರೆ ಸೂರ್ಯನ ಮೇಲಿರೋ ದ್ವೇಷಕ್ಕೋಸ್ಕರ ಇದನ್ನೆಲ್ಲ ಮಾಡಿಸಿರ್ತಾನೆ. ಅವನ ಹೆಂಡ್ತಿ ಕೈಲೇ ಸೈನ್ ಹಾಕಿಸ್ಕೊಂಡು ಅವನ ಹೆಂಡ್ತಿನೇ ಇಬ್ರಿಗೆ ಅಗ್ರಿಮೆಂಟ್ ಮಾಡೋಂಗೆ ಮಾಡಿ. ಸೊ ಆದರೆ ಬೇರೆಯವ್ರ ಹತ್ರ ಪೊಲೀಸ್ನ ಹತ್ರ ನೀನು ಹೆಂಡ್ತಿನೇ ಮಾಡಿರ್ತಾರ ನಾನು ಸೃಷ್ಟಿ ಮಾಡಿ ಮದುವೆ ಮನೇಲಿ ಎಲ್ಲ ಮಾಡಿದ್ದೆ ಅವನು. ಸೊ ಆದರೆ ಎಲ್ಲ ಅವ್ರ ಮಾವನ ಬಗ್ಗೆನೇ ಕೆಟ್ಟ ಕೆಟ್ಟದಾಗೆ ಇವಳ ಹತ್ರ ಮಾತಾಡ್ತಾ ಇರ್ತಾನೆ. ಸೊ ಆದರೂ ಕನಕ ಬಿಟ್ಕೊಡ್ತಾ ಇರಲ್ಲ, ನಮ್ಮ ಮಾವ ತುಂಬ ಒಳ್ಳೆಯವ್ರು ಹಾಗೆ ಹೀಗೆ ಅಂತ ಹೇಳ್ತಲೇ ಇರ್ತಾಳೆ.
ಆದರೆ ನಿಮ್ಮ ಮಾವ ಒಳ್ಳೇನೆ, ಆದರೆ ಕುಡಿತಾನಲ್ವ ಅಂದಾಗ ಅವ್ರು ಯಾವಾಗೂ ಕುಡಿಯೋದಿಲ್ಲ, ಅವ್ರು ಯಾವಾಗಾದರೂ ಒಂದ್ಸರಿ ಬೇಜಾರಾದಾಗ ಕುಡಿತಾರಷ್ಟೇ, ನೀವು ಮಾತ್ರ ಬೇಜಾರು ಮಾಡ್ಕೋಬೇಡಿ, ಸಾರಿ ನನ್ನ ಮದುವೆ ಮಂಟಪ ಬಿಟ್ಟು ಹೋಗಿದ್ಕೆ ಅಂತ ಸಾರಿ ಕೇಳ್ತಾ ಇರ್ತಾಳೆ. ಇರಲಿ ಬಿಡು ಕನಕ, ಆದರೂ ನೀನು ಅಂಥ ಪರಿಸ್ಥಿತಿಲಿ ನನ್ನ ಪೊಲೀಸ್ ಹೆಂಡ್ತಿಯಾಗಿ ನೀನು ಹೋಗ್ಬಾರ್ದಿತ್ತು ಅಂತೇಳಿ ಅರುಣ್ ಹೇಳ್ತಾ ಇರ್ತಾನೆ. ಸೊ ಆದರೂ ಕೂಡ ದಯವಿಟ್ಟು ಕ್ಷಮಿಸ್ಬಿಡ್ರಿ, ನಮ್ಮ ಮಾವ ಇಲ್ಲಾಂದರೆ ನನ್ನ ಮದುವೆನೇ ಆಗ್ತಿಲ್ಲ ಅಂದಾಗ, ಆದರೆ ನಾವು ಮುಂಚೆನೇ ಮದುವೆ ಆಗಿದ್ವಲ್ಲ ಅಂತ ಅರುಣ್ ಹೇಳ್ತಾನೆ. ಆದರೂ ಕೂಡ ನಮ್ಮ ಮಾವ ಬರಬೇಕಿತ್ತಲ್ವ ಅಂತ ಹೇಳಿ ಅವಳು ಹೇಳ್ತಾಳೆ. ಆದರೆ ಮನಸ್ಸಲ್ಲಿ ಅಂದ್ಕೊಳ್ಳೋದೊಂದೇ, ಅವನ್ನ ಮಾತ್ರ ಯಾವತ್ತೂ ನೆಮ್ಮದಿ ಇರೋಕ್ಕೆ ಬಿಡೋದಿಲ್ಲ ಕನಕ, ನಾನು ಯಾವತ್ತಿದ್ರೂ ಅವನ ಮೇಲೆ ದ್ವೇಷ ತೀರಿಸ್ಕೊಂಡೇ ತೀರಿಸ್ಕೋತೀನಿ, ನಾನು ಮಾತ್ರ ಅವ್ನು ಸುಮ್ಮನೆ ಬಿಡೋದಿಲ್ಲ, ಈ ಫ್ಯಾಮಿಲಿಯಿಂದ ನಾನು ದೂರ ಮಾಡೇ ಮಾಡ್ತೀನಿ, ಮೊದಲನೇ ಸ್ಟೆಪ್ಪೇ ಅದು ಅಂತ ಅರುಣ್ ಹೇಳ್ತಾ ಇರ್ತಾನೆ. ಇವತ್ತಿನ ಸಂಚಿಕೆ ಇದಾಗಿರುತ್ತೆ, ಮತ್ತೆ ನಾಳೆ ಸಿಗ್ತೀನಿ. Thank.